Subscribe this best news channel Suddi Vahini.
ಇದೆ ಕರೆಂಟು ಎಲ್ಲಿ ಹೇಳ್ರಿ, ಅವ್ರಿಗೆ ನಾವು ಅಟೆಂಡ್ ಮಾಡ್ತೀವಿ.
ಇಲ್ಲ ಸರ್, ನೈಟ್ ಟೈಮ್ ಅಂತೂ.
ಸರ್, ತಾವು ಹೇಳ್ತದೆ ಆಯಿತು ಸರ್.
ನಿಮ್ಮ ಗಮನಕ್ಕೆ ಎಲ್ಲಿ ಬಂದೈತೆ ಹೇಳ್ರಿ, ಅಥವಾ ನನ್ನ ಫೋನ್ ಮಾಡಕ್ಕೆ ಹೇಳ್ರಿ, ನಾವು ಮಾಡ್ತೀವಿ. ನಿರಂತರ ಜೊತೆ ಆಲ್ಮೋಸ್ಟ್ ಎಲ್ಲ ಕಡೆ ಇದೆ, ಅದಕ್ಕೆ ಕರೆಂಟಿನ ತೊಂದರೆ ಇಲ್ಲ.
ಇಲ್ಲ ಸರ್, ಇಲ್ಲ ಸರ್.
ಲಕ್ಷ್ಮೇಶ್ವರ ತಾಲೂಕಲ್ಲಿ ಹೆಚ್ಚಿನ ಇದೆ.
ಅಲ್ಲ, ನಿನ್ನೆ ಹೋಗಿದ್ದೆ ನಾನು ಲಕ್ಷ್ಮೇಶ್ವರಿಗೆ, ಅಂಥದ್ದೇನು ಕಂಪ್ಲೇಂಟ್ ಇಲ್ಲ ಅಲ್ಲಿ, ಎಲ್ಲ ಚೆನ್ನಾಗಿದೆ ಅಂತಾರೆ ಎಲ್ಲರೂ.
ಸರ್, ಈಗ
ರೈತರೆಲ್ಲ ರೈತರ ಇದು ಮಾಡ್ತಾರಲ್ಲ ಸರ್ ಒಂದು.
ಹಾಂ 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 ಫಿಕ್ಸ್ ಮಾಡ್ತೀನಿ. ಈಗ ಇವತ್ತು ಇದು ಆಗಿದೆ, ನಾನು ನಿಮಗೆಲ್ಲ ಕರೆದು ಪ್ರೆಸ್ ಮೀಟ್ ಮಾಡಿ, ಪಬ್ಲಿಸಿಟಿ ಮಾಡಿ, ಪೇಪರ್ನಾಗ ಹೇಳಿ ಅಥವಾ ಟಿ ಯೂಟ್ಯೂಬ್ನಾಗ ಫೇಸ್ಬುಕ್ನಾಗ ಹೇಳಿ ಅದಕ್ಕೆ ಒಂದು ಟೈಮ್ ಫಿಕ್ಸ್ ಮಾಡ್ತೀವಿ. ಎಮ್ ಡಿ ಅವ್ರ ಜೊತೆ ಚರ್ಚೆ ಮಾಡ್ತೀವಿ.
ರೆಗ್ಯುಲರ್
ಅದಕ್ಕೆ ನೋಡೋಣ, ಫಸ್ಟ್ ಒಂದು ದಿವ್ಸ ಮಾಡ್ತೀನಿ, ಅದು ಯಾವ ಥರ ಬರ್ತೈತೆ ನೋಡಿ, ಮತ್ತು ಪ್ರತಿ ತಿಂಗಳು ಮಾಡಬೇಕು, ಹದಿನೈದು ದಿವ್ಸಕ್ಕೊಮ್ಮೆ ಮಾಡಬೇಕು, ಏನು ವಾರಕ್ಕೊಮ್ಮೆ ಮಾಡಬೇಕು ನಾನು ಹೇಳ್ತೀನಿ. ಅದು ಒಂದು ಟೈಮ್ ಟೇಬಲ್ ಹಾಕ್ತೀವಿ ಅದಕ್ಕೆ.
ನಿಮ್ಮಲ್ಲಿರೋ ಔಟ್ಸೋರ್ಸ್ ಎಂಪ್ಲಾಯೀಸಿಗೆ, ಔಟ್ಸೋರ್ಸ್ ಎಂಪ್ಲಾಯೀಸ್ ಏನಿದಾರಲ್ಲ ಸರ್ ತಮ್ಮಲ್ಲಿ, ಅವ್ರಿಗೆ ಮೂರು ತಿಂಗಳಿಗೆ ಒಂದ್ಸರಿ, ನಾಲ್ಕು ತಿಂಗಳಿಗೆ ಒಂದ್ಸರಿ ಪೇಮೆಂಟ್ ಆಗ್ತಾ ಇದೆ.
ಹಾಂ ಹಾಂ ಹಾಂ
ನಿಮ್ಮಿಂದ ರೆಗ್ಯುಲರ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ.
ಅದು ಅವ್ರದ್ದು, ನಮಗೇನು ಅವರು ಇನ್ನೂ ಹೇಳಿಲ್ಲ. ಅದು ಹೇಳಿದ್ರೆ ಅದಕ್ಕೆ ನಾನು ಅಟೆಂಡ್ ಮಾಡ್ತೀನಿ.
ಅಲ್ಲ, ನೀವು ರೀಸೆಂಟ್ ಬಂದಿರಲ್ಲ ಸರ್, ಹಂಗಾಗಿ
ಅಲ್ಲ, ತಾವು ಅದು ಆಯ್ತು, ನಮ್ಮ ಎಮ್ ಡಿ ಅವ್ರು ಹೇಳ್ತಿದ್ರು, ಅವರು ಅದರ ಅದು ಅದರ ಬಗ್ಗೆ ನನಗೆ ಬ್ರೀಫ್ ಮಾಡಿಲ್ಲ, ಅದು ತಿಳ್ಕೊತೀನಿ ನಾನು.
ಮಾಡಿಲ್ಲ. ಈಗ ಸರ್ಕಾರಿ ಸಂಸ್ಥೆಗಳ ಬಗ್ಗೆ ತಾವು ಕಾಳಜಿ ತೋರಿಸಿರಿ ಒಂದು. ಈಗ ನಿಮ್ಮಲ್ಲಿ ಒಂದು ಎನ್ ಜಿ ಎಫ್ ಅಂತೇಳಿ ಸರ್ಕಾರಿ ಸಂಸ್ಥೆ ಇದೆ, ಟಿ ಸಿ ರಿಪೇರಿ, ಹೊಸ ಟಿ ಸಿ. ಏನಾಗ್ತಾ ಇದೆ ಅಂದ್ರೆ ರೈತರು ಕೂಡ ಎನ್ ಜಿ ಎಫ್ ಟಿ ಸಿನೇ ಹಾಕಿ ಅಂತ ಡಿಮ್ಯಾಂಡ್ ಬಹಳ ಇದೆ. ಆದ್ರೆ ಕೆಲವೊಂದ್ ಕಡೆ ಏನಾಗುತ್ತೆ, N G F T C ಬದಲಿ ಪ್ರೈವೇಟ್ ಕಡೆಯಿಂದ ರೆಡಿ ಮಾಡಿಸಿ ಹಾಕೋ ಟಿ ಸಿ ಹಾಕ್ತಾ ಇದಾರೆ.
ಏನದು ಎನ್ ಜಿ ಎಫ್? ಇದು ರಿಪೇರಿ ಸೆಂಟ್ರ್ ಇದೆ ಸರ್ ಗೌರ್ಮೆಂಟಿಂದ, ಅದ್ರ ಬಗ್ಗೆ ಇಲ್ಲಿ ಇಲ್ಲಿ ಇಲ್ಲೇ ಇದೆ ಸರ್.
ಆಯಿತು, ಅದು ನಾನು ತಿಳ್ಕೊತೀನಿ, ಅವ್ರು ಕರಿತೀನಿ, ಅವ್ರು ಚರ್ಚೆ ಮಾಡ್ತೀನಿ. ಅಲ್ಲಿ ಏನೇನು ತೊಂದರೆ ಆಗ್ತೈತಿ, ಏನು ನಮಗೆ ಒಳ್ಳೇದಾಗ್ತೈತಿ, ಅದರು ನಮ್ಮ ಹೈಯರ್ ಆಫೀಸರ್ ಜೊತೆ ಕರೆದು ಅವ್ರಿಗೆ ಸಲಹೆ ಕೊಡ್ತೀನಿ, ಇನ್ಸ್ಟ್ರಕ್ಷನ್ ಕೊಡ್ತೀನಿ. ಅವ್ರು ಏನಾರ ಅದರಲ್ಲಿ ಲೋಪ ಇದ್ದರೆ ಅದು ಕ್ಯಾನ್ಸಲ್ ಮಾಡ್ತೀವಿ ಅವ್ರಿಗೆ.
Sir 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 ಕಮರ್ಷಿಯಲ್ ಬಿಲ್ ಕೊಡ್ತಾರಲ್ಲ ಸರ್, ಐದ್ನೂರು ರೂಪಾಯಿ ಇದ್ದಿದ್ದು ಒಮ್ಮಕ್ಳು ಎರಡು ಸಾವಿರ ರೂಪಾಯಿ ಕೊಟ್ಟು ಆಮೇಲೆ ಅವ್ರು ಅವ್ರ ಜೋಡಿ ಮಾತಾಡಿ ಆಮೇಲೆ ಇಲ್ಲ ತಪ್ಪಾಗಿದೆ ಅಂತಂದು ಇಂಥ ಪ್ರಕರಣಗಳು ಭಾಳ ಆಗಿದ್ವು ಸರ್ ಹಿಂದೆ.
ಹಾಂ ಹಾಂ ಅದು ಏನಾಗ್ತೈತಿ ಕೆಲವೊಂದು ಸಂದರ್ಭದಾಗ ಬಿಲ್ ಕಲೆಕ್ಟರ್ ಅಥವಾ ಬಿಲ್ ಬರೆಯವ ಯಾವುದೋ ಒಂದು ಟೆನ್ಷನ್ಯಾಗ ಏನೋ ಮಾಡಿಬಿಟ್ಟಿರ್ತಾನವ.
ಅಲ್ಲ ಸರ್, ಇಂಥ ಪ್ರಕರಣ ಭಾಳ ಅದಾವ ಸರ್.
ಈ ನಾವು ಮನುಷ್ಯರಲ್ಲ, ಮತ್ತೆ ತಪ್ಪಾಗೋದು ಒಮ್ಮೊಮ್ಮೆ, ಸುಧಾರಿಸ್ಕೊಳ್ಳೋಣ, ಅವ್ರು ಸುಧಾರಿಸೋಣ.
ಅಲ್ಲ ಸರ್, ಇಂಥ ಅಲ್ಲ ಸರ್, ಇಂಥ ಅಲ್ಲ ಕರೆ.
ಈಗ ಅವ್ರಿಗೆಲ್ಲ ಮೀಟಿಂಗ್ ಕರಿತೀನಿ, ಅವ್ರಿಗೆ ಕೇಳ್ರಿಲ್ಲೇ, ಅವ್ರಿಗೆಲ್ಲ ಎಲ್ಲರದು ಸಭೆ, ಕಸ ಹೊಡೆಯೋರ್ದು ಸಭೆ ಮಾಡ್ತೀನಿ ನಾನು. ಈ ಆಫೀಸ್ ಕ್ಲೀನ್ ಮಾಡೋರ್ದು, ಯಾರು ನಮ್ಮ ಇಲಾಖೆಯ ಸಿಬ್ಬಂದಿ ಕಟ್ಟ ಕಡೆ ಸಿಬ್ಬಂದಿ ಜೊತೆ ಚರ್ಚೆ ಮಾಡಿ ಪಾರದರ್ಶಕತೆ, ಪ್ರಾಮಾಣಿಕತೆ, ಕ್ಲೀನ್ನೆಸ್ ಆ್ಯಂಡ್ ಒಂದು ಮಾಡೆಲ್ ಮಾಡೋಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಟೈಮ್ ಕೊಡ್ರಿ.
ಸ್ವಲ್ಪ ಹೆಸರು ಹೇಳ್ಬಿಡಿ ಸರ್, ಪಕ್ಕದವ್ರು ಕೂತಿದ್ರು.